잠언서 3장 5절의 말씀 함께 보시겠습니다.
ಜ್ಞಾನೋಕ್ತಿಗಳು ಅಧ್ಯಾಯ 3 ವಚನ 5 ನೋಡೋಣ.
너는 마음을 다하여 여호와를 의뢰하고 네 명철에 의지하지 말고 너는 범사에 그를 인정하라 하였습니다.
ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು. ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು.
그리하면 네 길을 지도하시리라 하였습니다.
ವಚನ 7ರೊಂದಿಗೆ ಮುಂದುವರಿಸೋಣ.
그 다음에 7절에 계속 보시죠.
ನೀನೇ ಬುದ್ಧಿವಂತನು ಎಂದೆಣಿಸದೆ ಯೆಹೋವನಿಗೆ ಭಯಪಟ್ಟು ಕೆಟ್ಟದ್ದನ್ನು ತೊರೆದುಬಿಡು.
스스로 지혜롭게 여기지 말지어다. 여호와를 경외하며 악을 떠날지어다.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವೂ ಎಲುಬುಗಳಿಗೆ ಸಾರವೂ ಉಂಟಾಗುವುವು.
이것이 네 몸의 양약이 되어 네 골수로 윤택하게 될 것이라 하였습니다. 우리가 천국 가는 그날까지 우리한테는 지혜의 도움을 받아야 될 너무나도 많은 순간들이 있을 것입니다.
ನಾವು ಪರಲೋಕರಾಜ್ಯಕ್ಕೆ ಹೋಗುವ ದಿನದವರೆಗೂ ನಮಗೆ ಜ್ಞಾನದ ಸಹಾಯ ಬೇಕಾದ ಸಂದರ್ಭಗಳು ಹಲವು ಇರುತ್ತವೆ.
때로는 마귀들의 협박과 때로는 여러 가지 그 핍박과 곤란 속에서 이래 하는 것이 하나님 영광 나타내는 길입니까?
ಕೆಲವೊಮ್ಮೆ ಸೈತಾನನ ಅಡೆತಡೆಗಳು, ವಿವಿಧ ಹಿಂಸೆಗಳು ಮತ್ತು ತೊಂದರೆಗಳ ನಡುವೆ ನಾವು ಇದನ್ನು ಮಾಡುವುದು ದೇವರ ಮಹಿಮೆಯನ್ನು ಪ್ರಕಟಿಸುವ ಒಂದು ಮಾರ್ಗವಾಗಿದೆಯೇ ಅಥವಾ ಅದನ್ನು ಮಾಡುವುದು ಮಹಿಮೆಯನ್ನು ನೀಡುವ ಒಂದು ಮಾರ್ಗವಾಗಿದೆಯೇ ಎಂದು ತಿಳಿಯದೆ ಆಗಾಗ್ಗೆ ಚಿಂತಿಸಬಹುದು ಮತ್ತು ಕಳೆದುಹೋಗಬಹುದು.
저리 하는 것이 영광 돌리는 길입니까? 알지 못해서 방황하고 유리할 때가 많을 것입니다. 그래서 성경은 거기에 대한 답으로서 범사에 그를 인정하라, 그리하면 네 길을 지도하시리라는 답을 주고 계십니다.
ಈ ಕಾರಣದಿಂದಲೇ ಸತ್ಯವೇದವು ಉತ್ತರವನ್ನು ನೀಡುತ್ತದೆ, ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು.
그래서 요한계시록 22장에 성령과 신부께서는 항상 우리 자녀들에게 삶의 길, 생명의 길, 영생의 길로 우리들을 인도하시는 지혜를 제공하신다는 것을 범사에 믿고 알고 계시면 되겠습니다.
ಆದ್ದರಿಂದ ಪ್ರಕಟಣೆ 22ರಲ್ಲಿರುವ ಆತ್ಮನು ಮದಲಗಿತ್ತಿ ಯಾವಾಗಲೂ ನಮಗೆ ಜ್ಞಾನವನ್ನು ಒದಗಿಸುತ್ತಾರೆ ಮತ್ತು ಜೀವಿಸುವ ಮಾರ್ಗವಾದ ಜೀವದ ಮಾರ್ಗ ಮತ್ತು ನಿತ್ಯಜೀವದ ಮಾರ್ಗಕ್ಕೆ ನಮ್ಮನ್ನು ಮುನ್ನಡೆಸುತ್ತಾರೆ ಎಂದು ನಾವು ನಂಬಬೇಕು ಮತ್ತು ತಿಳಿದುಕೊಳ್ಳಬೇಕು. ನಾವು ಹಾಗೆ ಮಾಡಿದರೆ ನಾವು ಯಾವಾಗಲೂ ಆಶೀರ್ವದಿತ ಜೀವನವನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ.
그리 하신다면 항상 축복된 삶을 유지해갈 수가 있을 것입니다. 잠언서 2장 말씀 하나 더 찾아보도록 할까요?
ಜ್ಞಾನೋಕ್ತಿಗಳ ಪುಸ್ತಕ ಅಧ್ಯಾಯ 2ರಲ್ಲಿ ಇನ್ನೊಂದು ವಚನವನ್ನು ನಾವು ಕಂಡುಕೊಳ್ಳೋಣವೇ?
잠언서 2장 1절의 말씀 보시겠습니다.
ಜ್ಞಾನೋಕ್ತಿಗಳು ಅಧ್ಯಾಯ 2 ವಚನ 1 ನೋಡೋಣ.
내 아들아, 네가 만일 나의 말을 받으며 나의 계명을 네게 간직하며 네 귀를 지혜에 기울이면 네 마음을 명철에 두며 지식을 불러 구하며 명철을 얻으려고 소리를 높이며 은을 구하는 것 같이 그것을 구하며 감추인 보배를 찾는 것 같이 그것을 찾으면 여호와 경외하기를 깨달으며 하나님을 알게 되리니 대저 여호와는 지혜를 주시며 지식과 명철을 그 입에서 내심이며 그는 정직한 자를 위하여 완전한 지혜를 예비하고 계시더라 하였습니다.
ಕಂದ, ನನ್ನ ಮಾತುಗಳನ್ನು ಅಂಗೀಕರಿಸಿ ನನ್ನ ವಿಧಿಗಳನ್ನು ನಿಧಿಯಂತೆ ಕಾಪಾಡಿಕೋ. ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೂ ಹೃದಯವನ್ನು ವಿವೇಕದ ಕಡೆಗೂ ತಿರುಗಿಸು. ಬುದ್ಧಿಗಾಗಿ ಮೊರೆಯಿಟ್ಟು ವಿವೇಕಕ್ಕಾಗಿ ಕೂಗಿಕೊಂಡು ಅದನ್ನು ಬೆಳ್ಳಿಯಂತೆಯೂ ನಿಕ್ಷೇಪದಂತೆಯೂ ಹುಡುಕು. ಆಗ ನೀನು ಯೆಹೋವನ ಭಯವನ್ನು ಅರಿತು ದೈವಜ್ಞಾನವನ್ನು ಪಡೆದುಕೊಳ್ಳುವಿ. ಯೆಹೋವನೇ ಜ್ಞಾನವನ್ನು ಕೊಡುವಾತನು, ಆತನ ಬಾಯಿಂದಲೇ ತಿಳುವಳಿಕೆಯೂ ವಿವೇಕವೂ ಹೊರಟು ಬರುತ್ತವೆ. ಆತನು ಯಥಾರ್ಥಚಿತ್ತರಿಗಾಗಿ ಸುಜ್ಞಾನವನ್ನು ಕೂಡಿಸಿಡುವನು.
정직한 자를 위하여 완전한 지혜를 예비하시며 행실이 온전한 자에게 방패가 되시나니 대저 그는 공평의 길을 보호하시며 성도들의 길을 보존하려 하심이라.
ದೋಷವಿಲ್ಲದೆ ನಡೆಯುವವರಿಗೆ ಗುರಾಣಿಯಾಗಿದ್ದು ನ್ಯಾಯಮಾರ್ಗವನ್ನು ರಕ್ಷಿಸುತ್ತಾ ತನ್ನ ಭಕ್ತರ ದಾರಿಯನ್ನು ನೋಡಿಕೊಳ್ಳುವನು.
그런즉 네가 공의와 공평과 정직과 곧 모든 선한 길을 깨달을 것이라.
ಹೀಗಿರಲು ನೀನು ನೀತಿನ್ಯಾಯಗಳನ್ನು, ಧರ್ಮವನ್ನು, ಅಂದರೆ ಸಕಲ ಸನ್ಮಾರ್ಗಗಳನ್ನು ತಿಳಿದುಕೊಳ್ಳುವಿ.
곧 지혜가 네 마음에 들어가며 지식이 네 영혼에 즐겁게 될 것이라 하였습니다.
ಜ್ಞಾನವು ನಿನ್ನ ಹೃದಯದೊಳಗೆ ಪ್ರವೇಶಿಸುವುದು, ತಿಳುವಳಿಕೆಯು ನಿನ್ನ ಆತ್ಮಕ್ಕೆ ಅಂದವಾಗಿರುವುದು.
우리의 명철에만 의지하지 말고 우리의 생각에만 의지하지 말고 하나님의 지혜와 하나님의 명철도 많이 간구하는 가운데 올바른 믿음의 길 항상 나아갈 수 있는 여러분과 제가 반드시 되어야 되겠습니다.
ನಾವು ನಂಬಿಕೆಯ ಸರಿಯಾದ ಹಾದಿಯಲ್ಲಿ ನಡೆಯಬೇಕು ಮತ್ತು ನಮ್ಮ ಸ್ವಂತ ಬುದ್ಧಿಶಕ್ತಿ ಅಥವಾ ನಮ್ಮ ಸ್ವಂತ ಆಲೋಚನೆಗಳನ್ನು ಮಾತ್ರ ಅವಲಂಬಿಸದೆ ದೇವರ ಜ್ಞಾನ ಮತ್ತು ತಿಳುವಳಿಕೆಯನ್ನು ಹುಡುಕುವವರಾಗಬೇಕು.